Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತಿನ ವೀಡಿಯೋದಲ್ಲಿ ನಾವು ಬಾಗಿಣನ ಹೇಗೆ ಮಾಡ್ತೀವಿ, ಹಾಗೆಯೇ ಬಾಗಿಣಕ್ಕೆ ಯಾವ ವಸ್ತುಗಳನ್ನು ಯೂಸ್ ಮಾಡ್ತೀವಿ, ನಾವು ಯಾವ ರೀತಿ ರೆಡಿ ಮಾಡ್ತೀವಿ ಅನ್ನೋದನ್ನು ತಿಳಿಸ್ತೀನಿ. ಬನ್ನಿ ನೋಡೋಣ ಬನ್ನಿ. ಫಸ್ಟ್ ಎರಡು ಮೊರನ ತಗೋಬೇಕು. ಆ ಮೊರಕ್ಕೆ ಸ್ವಲ್ಪ ಬಾಳೆ ಎಲೆ ಹಾಕಿ, ಬಾಳೆ ಎಲೆಗೆ ಅರಿಶಿನ, ಕುಂಕುಮ, ಹೂವು ಮತ್ತು ಅಕ್ಕಿ ಹಾಕಬೇಕು. ಈ ಮೊರನ ಫಸ್ಟು ಹೊಸ ಮೊರನ ತಗೊಂಡು ಅದಕ್ಕೆ ಪೇಪರ್ ಮತ್ತು ಮೆಂತ್ಯ ಹಾಕಿ ಅದನ್ನು ಪೇಸ್ಟ್ ಮಾಡಿ ಆ ಮೊರಕ್ಕೆ ಫುಲ್ಲು ಅಪ್ಲೈ ಮಾಡಿ ಅದನ್ನು ಒಣಗಿಸಿ ಇಟ್ಟಿರಬೇಕು. ಅದು ಹೊಸ ಮೊರನೇ ಆಗಿರಬೇಕು. ಹಾಗೆಯೇ ಅದಕ್ಕೆ ಸ್ವಲ್ಪ ಕಾಯಿ, ತಾಳೆಗರಿ, ಬಾಚಣಿಗೆ ಮತ್ತು ಇದು ಬಾಗಿಣದ ಸಾಮಾನು ಇರುತ್ತೆ ಅದರೊಳಗಡೆ, ಅದು ಸಿಗುತ್ತೆ ಕೇಳಿದ್ರೆ ಅದನ್ನು ಹಾಕಿ, ಮತ್ತು ಇದು ಬೆಲ್ಲ. ಈ ಗೌರಿ ಬಾಗಿಣ ಅಂತ ಹೇಳಿದ್ರೆ ಗೌರಿ ಹಬ್ಬದಲ್ಲಿ ಇಂಡಿಕೇಟ್ ಮಾಡೋದೇ ಗೌರಿ ಬಾಗಿಣ. ಗೌರಿ ಹಬ್ಬನ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಗೌರಿ ಕೈಲಾಸದಲ್ಲಿರ್ತಾಳಂತೆ. ಸೊ ಗೌರಿ ಯಾವಾಗ ತವ್ರ ಮನೆಗೆ ಹಿಮಾಲಯಕ್ಕೆ, ಗೌರಿ ತವರ ಮನೆ ಹಿಮಾಲಯ, ಗೌರಿ ತವರ ಮನೆಗೆ ಹಿಮಾಲಯಕ್ಕೆ ಬಂದಾಗ ಆ ತವರ ಮನೆಯವರು ಗೌರಿಗೆ ಬಾಗಿಣನ ಕೊಡ್ತಾರಂತೆ. ಆ ಸಂಪ್ರದಾಯನೇ ಬಾಗಿಣ ಕೊಡೋದು, ಅದನ್ನೇ ಗೌರಿ ಹಬ್ಬ ಅಂತ ಹೇಳ್ತಾರೆ. ಹಾಗೆಯೇ ಎಲ್ಲ ತರಹದ ಕಾಳನ್ನ ಹಾಕಬೇಕು. ನಿಮಗೆ ಎಷ್ಟು ಸಾಧ್ಯನೋ, ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ಬೋದು ಕಾಳನ್ನ. ಮತ್ತು ಫ್ರೂಟ್ಸ್ ಹಾಕಬೇಕು. ಒಂದು 3 ಥರ ಫ್ರೂಟ್ಸ್ ಹಾಕಿ. ನಾವಿಲ್ಲಿ ಆಪಲ್ ಮತ್ತು ಸೀಬೆಹಣ್ಣು ಮತ್ತು ದ್ರಾಕ್ಷಿ ಹಾಕಿದ್ದೀವಿ. ಹಾಗೆಯೇ ಫ್ರೂಟ್ಸ್ ಆದಮೇಲೆ ಎಲೆ ಅಡಿಕೆ, ಬಾಳೆಹಣ್ಣು, ಮತ್ತು ಹೂವು ಹಾಕಬೇಕು. ಈ ಗೌರಿ ಹಬ್ಬನ ಮದುವೆ ಆಗಿರೋ ಹೆಣ್ಮಕ್ಳು ತವ್ರ ಮನೆಗೆ ಬಂದಾಗ ಬಾಗಿಣ ಕೊಡುತ್ತಾರಲ್ಲ, ಅದನ್ನೇ ಗೌರಿ ಹಬ್ಬ ಅಂತ ಹೇಳ್ತಾರೆ. ಹಾಗೆಯೇ ದ್ರಾಕ್ಷಿ ಹಣ್ಣು ಹಾಕ್ತಿದ್ದೀವಿ ನೋಡಿ.
ಇದನ್ನು 16 ಬಾಗಿಣನ ಮಾಡ್ಕೋಬೇಕು. 16 ಬಾಗಿಣದಲ್ಲಿ 15ನ್ನು ಮುತ್ತೈದೆಯರಿಗೆ ಕೊಟ್ಟು ಇನ್ನು ಒಂದು ಬಾಗಿಣನ ನಾವು ಇಟ್ಕೋಬೇಕು. ಹಾಗೆಯೇ ಬ್ಲೌಸ್ ಪೀಸ್ ಮತ್ತು ಕಣ್ಕಪ್ಪು ಹಾಕಬೇಕು. ಎಲ್ಲ ಸೇರಿ 9 ತರಹದ ವಸ್ತುಗಳನ್ನ ಹಾಕಿದ್ದೀವಿ ನಾವು. ಹಾಗೆಯೇ ಇನ್ನೊಂದು ಮೊರದಿಂದ ಅದನ್ನು ಕ್ಲೋಸ್ ಮಾಡಬೇಕು. ಇನ್ನೊಂದು ಮೊರನ ಇನ್ನೊಂದು ಮೊರಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಅದನ್ನು ಈ ಥರ ಇಂಟು ಮಾರ್ಕ್ ಥರ ಬರಿಬೇಕು. ಇಂಟು ಮಾರ್ಕ್ ಥರ ಬರೆದು ಅದಕ್ಕೆ ಅರಿಶಿಣ ಕುಂಕುಮನ ಹಾಕಿ ಜಜ್ಬತ್ತಿ ಮಾಡಿ ಹಾಕಬೇಕು. ನಾವು ಹೇಗೆ ಗೌರಿ ಹಬ್ಬ ಮಾಡಿದ್ವಿ, ಹಾಗೆ ಬಾಗಿಣನ ಹೇಗೆ ಕೊಟ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನೊಂದು ಮರದಿಂದ ಅದನ್ನು ಕ್ಲೋಸ್ ಮಾಡಬೇಕು. ಇಷ್ಟ ಆಗಿತ್ತು ನನ್ನ ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.